ಕ್ರಮೇಣ ಆ ಜಲಧಾರೆ ಝಂಝಂ ಎಂಬ ನೀರಿನ ಹೆಸರಿನೊಂದಿಗೆ ಜನಪ್ರಿಯಗೊಂಡಿತು. ಬೈಬಲ್ ಇಸ್ಹಾಕ್ ಹಾಗೂ ಅವರ ಅನುಯಾಯಿಗಳ ಗ್ರಂಥ. ಇಸ್ಮಾಯಿಲರ ಕುರಿತು ಬೈಬಲ್ ಹೇಳುತ್ತದೆ, ದೇವನು ಅವನ ಜೊತೆಗಿದ್ದನು. ಅವನು ಒಂಟಿಯಾಗಿ ಕಾಡಿನಲ್ಲಿ ಬೆಳೆದನು ಮತ್ತು ಅಲ್ಲಿ ಅವನು ಬಿಲ್ವಿದ್ಯೆ ಪ್ರವೀಣನಾದನು. ಇದಲ್ಲದೆ ಬೈಬಲ್ ಇಸ್ಮಾಯಿಲರ ಹೆಸರಿಗೆ ಅಷ್ಟೊಂದು ಪ್ರಾಶಸ್ತ್ಯ ನೀಡುವುದಿಲ್ಲ. ಒಂದು ಕಡೆ ಇಸ್ಮಾಯಿಲ್ ಇಸ್ಹಾಕ್ ಸೇರಿ ತಮ್ಮ ತಂದೆಯನ್ನು ಹೆಬ್ರೋನ್ ಎಂಬ ಸ್ಥಳದಲ್ಲಿ ದಫನ ಮಾಡಿದರು ಎಂದು ಹೇಳುತ್ತದೆ. ಉಳಿದಂತೆ ಬೈಬಲ್ನಲ್ಲಿ ಇಸ್ಮಾಯಿಲ್ ಅಲೈಹಿಸ್ಸಲಾಂರವರ ಹೆಸರು ಬಹಳ ಅಪರೂಪವೆಂಬಂತೆ ಕಾಣಿಸಿಕೊಳ್ಳುತ್ತದೆ. ಇದಾದ ಮೇಲೆ ವರ್ಷಗಳ ಬಳಿಕ ಇಸ್ಮಾಯಿಲ್ ಅಲೈಹಿಸ್ಸಲಾಂರವರ ಪುತ್ರಿಯನ್ನು ಅವರ ಸಹೋದರಿ ಪುತ್ರ ಈಸು ವಿವಾಹವಾಗುವ ವಿವರವಿದೆ. ಈ ವೇಳೆ ಪರೋಕ್ಷವಾಗಿ ಇಸ್ಮಾಯಿಲ್ ಅಲೈಹಿಸ್ಸಲಾಂ ಹಾಗೂ ಅವರ ತಾಯಿಯ ಮೇಲೆ ಕೀರ್ತನೆಗಳ ಮೂಲಕ ಹೊಗಳಿಕೆಯ ಸುರಿಮಳೆ ಸುರಿಯುತ್ತದೆ. ಓ ಜನರ ಪ್ರಭುವೇ, ತಮ್ಮ ಬಿಡಾರಗಳು ಅದೆಷ್ಟು ಪ್ರೇಮಮಯವಾಗಿದೆ ಎಂದು ಆರಂಭಗೊಳ್ಳುವ ಕೀರ್ತನೆ ಮುಂದೆ ಗುಡಾರವಾಸಿಗಳು ಮಕ್ಕಾ ಕಣಿವೆಗಳ ಮೂಲಕ ಪ್ರಯಾಣಿಸುವಾಗ ಉದ್ಭವಿಸಿದ ಝಂಝಂ ಎಂಬ ಅದ್ಭುತ ಕುರಿತು ವರ್ಣಿಸುತ್ತದೆ. ಯಾವ ಮನುಷ್ಯನ ಶಕ್ತಿ ನೀನಾಗಿರುವೆನೋ ಅವನೇ ಅನುಗ್ರಹಿತ ಮನುಷ್ಯ. ಅವನ ಹೃದಯ ಸಂಪೂರ್ಣವಾಗಿ ನಿನ್ನಲ್ಲಿ ಲೀನ ಲೀನಗೊಂಡು ಮೆಕ್ಕಾ ಮರುಭೂಮಿಯಲ್ಲಿ ಜಲಧಾರೆಯಾಗಿ ಸೃಷ್ಟಿಯಾಯಿತು. ಹಾಜರ ಹಾಗೂ ಇಸ್ಮಾಯಿಲ್ ಅಲೈಹಿಸ್ಸಲಾಂರವರ ಮಕ್ಕಾದಲ್ಲಿ ನೆಲೆಸಿಕೊಂಡ ಮೇಲೆ ಇನ್ನೂ ಎಪ್ಪತ್ತು ವರ್ಷಗಳ ಕಾಲ ಅಬ್ರಾಹಿಂ ಬದುಕಿದ್ದರು. ಕುರ್ಆನ್ ವಚನದ ಪ್ರಕಾರ ಅಲ್ಲಾಹನು ಇಬ್ರಾಹಿಂ ಅಲೈಹಿಸ್ಸಲಾಮರವರಿಗೆ ನೈಜ ಆರಾಧನಾ ಸ್ಥಳವನ್ನು ತೋರಿಸಿಕೊಟ್ಟನು. ಜಂಜಂ ಬಾವಿಯ ಸಮೀಪದಲ್ಲಿ ಅವರ ಪುತ್ರ ಇಸ್ಮಾಯಿಲ್ ರವರ ಜೊತೆ ಸೇರಿ ಆರಾಧನಾಲಯವನ್ನು ನಿರ್ಮಿಸಿದರು. ಆ ಪವಿತ್ರ ಆರಾಧನಾಲಯವನ್ನು ಹೇಗೆ ನಿರ್ಮಿಸಬೇಕೆಂದು ಅಲ್ಲಾಹನು ಅವರಿಗೆ ತಿಳಿಸಿಕೊಟ್ಟನು. ಅದರ ಹೆಸರೇ ಕಅಬ. ಇಂಗ್ಲಿಷಿನಲ್ಲಿ ಕ್ಯೂ ಪದದ ಮೂಲವೂ ಇದೇ ಆಗಿರಬಹುದು. ಅದನ್ನು ಘನಾಕೃತಿಯಲ್ಲಿ ನಿರ್ಮಿಸಲಾಯಿತು. ಅದರೊಳಗೆ ಪವಿತ್ರ ಕಪ್ಪು ಶಿಲೆ ಹಜರುಲ್ ಅಸ್ವದ್ ಸ್ವರ್ಗದಿಂದ ಭೂಮಿಗೆ ತಲುಪಿದ ದಿನದಿಂದ ಅಬುಲ್ ಕುಬೈಸ್ ಪರ್ವತದಲ್ಲಿ ಸುರಕ್ಷಿತವಾಗಿತ್ತು. ಅಲ್ಲಿಂದ ಆ ಶಿಲೆಯನ್ನು ದೇವದೂತರೊಬ್ಬರು ಇಬ್ರಾಹಿಂ ಅಲೈಹಿಸ್ಸಲಾಮರವರಿಗೆ ತಂದುಕೊಟ್ಟರು. ಇಬ್ರಾಹಿಂ ಅಲೈಹಿಸ್ಸಲಾಮರವರು ಅದನ್ನು ಕಅಬಾಲಯದ ಒಳಗೆ ಸ್ಥಾಪಿಸಿದರು. ಆರಂಭದ ದಿನಗಳಲ್ಲಿ ಇದು ಹಾಲಿಗಿಂತ ಬಿಳಿಯಾಗಿತ್ತು. ಆದರೆ ಆದಮ್ ಸಂತತಿಗಳ ಅರ್ಥಾತ್ ಮಾನವರ ಕೆಡುಕು ತುಂಬಿದ ಕೈಗಳ ಸ್ಪರ್ಶದಿಂದ ಕ್ರಮೇಣ ಅದು ಕಪ್ಪು ಬಣ್ಣಕ್ಕೆ ತಿರುಗಿತು ಎಂದು ಪ್ರವಾದಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳಿದ್ದಾರೆ. ಆ ಕಪ್ಪು ಶಿಲೆಯನ್ನು ಅವರು ಕಅಬಾಲಯದ ಪೂರ್ವ ಭಾಗದಲ್ಲಿ ಪ್ರತಿಷ್ಠಾಪಿಸಿದರು. ಕಅಬಾಲಯದ ಸ್ಥಾಪನೆ ಪೂರ್ಣಗೊಂಡ ಬಳಿಕ ಅಲ್ಲಾಹನು ಅಲ್ಲಿ ನಿರ್ವಹಿಸಬೇಕಾದ ಕರ್ಮಗಳನ್ನು ಇಬ್ರಾಹಿಂ ಅಲೈಹಿಸ್ಸಲಾಮರವರಿಗೆ ಕಳುಹಿಸಿಕೊಟ್ಟನು. ಒಂದು ದಿನ ಅಲ್ಲಾಹನು, ಓ ಇಬ್ರಾಹಿಂ, ನನ್ನ ಭವನವನ್ನು ಶುದ್ಧೀಕರಿಸು, ಪ್ರದಕ್ಷಿಣೆ ಅಂದರೆ ತವಾಫ್ ಹಾಕಿ ಪ್ರಾರ್ಥಿಸಲು ಜನರನ್ನು ತೀರ್ಥಯಾತ್ರೆಗೆ ಆಹ್ವಾನಿಸು. ಅವರು ಕಾಲ್ನಡಿಗೆ ಅಥವಾ ಒಂಟೆ ಸವಾರಿಯ ಮೂಲಕ ಯಾವುದೇ ದುರ್ಗ ಪರ್ವತಗಳನ್ನು ದಾಟಿಯಾದರೂ ನಿನ್ನತ್ತ ಆಗಮಿಸುವರು ಎಂದನು. ಮಕ್ಕಾದಲ್ಲಿ ತಾವು ಅನುಭವಿಸಿದ ಸಂಕಷ್ಟಗಳನ್ನು ಹಾಜರ ರಲಿಯಲ್ಲಾಹು ಅನ್ಹು ಇಬ್ರಾಹಿಂ ಅಲೈಹಿಸ್ಸಲಾಮರವರೊಂದಿಗೆ ಹಂಚಿಕೊಂಡರು. ನೀರನ್ನು ಹುಡುಕಿಕೊಂಡು ಪರ್ವತಗಳಿಂದ ಪರ್ವತಕ್ಕೆ ಓಡಾಡಿರುವುದನ್ನು ಹೇಳಿದರು. ಆನಂತರ ಇಬ್ರಾಹಿಮರವರಿಗೆ ಅಲ್ಲಾಹನಿಂದ ದಿವ್ಯ ಸಂದೇಶವೊಂದು ಬಂತು. ಕಅಬಾಲಯಕ್ಕೆ ಆಗಮಿಸುವ ಭಕ್ತರು ತಮ್ಮ ಹಜ್ ಆರಾಧನೆ ಭಾಗವಾಗಿ ಸಫಾ ಮರ್ವಾ ಎಂಬೆರಡು ಪರ್ವತಗಳ ನಡುವೆ ಏಳು ಬಾರಿ ಓಡಬೇಕು ಎಂಬ ಹೊಸ ನಿವ್ಯ ನಿಯಮ ದಿವ್ಯ ಸಂದೇಶದ ಮೂಲಕ ಜಾರಿಗೊಂಡಿತ್ತು. ಅದರ ನಂತರ ಬಹುಶಃ ಕ್ಯಾನನ್ ಮೃತ ಸಮುದ್ರ ಮತ್ತು ಮೆಡಿಟೇರಿಯನ್ ಸಮುದ್ರದ ನಡುವಿನ ಪ್ರದೇಶದ ಪ್ರದೇಶದಲ್ಲಿ ತಮ್ಮ ಸುತ್ತಲೂ ಬೆಳೆದ ನಿಂತಿದ್ದ ಸಮೃದ್ಧ ಹುಲ್ಲುಗಾವಲು ಹಾಗೂ ಗೋಧಿ ಬೆಳೆಯನ್ನು ಕಂಡು ಇಬ್ರಾಹಿಂ ಅಲೈಹಿಸ್ಸಲಾಂರವರು ಪ್ರಾರ್ಥಿಸಿದರು. ನಿಶ್ಚಯವಾಗಿಯೂ ನನ್ನ ಸಂತಾನ ಪರಂಪರೆಯೊಂದು ನಿನ್ನ ಪವಿತ್ರ ಭವನದ ಸಮೀಪದ ಕೃಷಿಯೋಗ್ಯವಲ್ಲದ ಕಣಿವೆಯಲ್ಲಿ ನೆಲೆಸಿದೆ. ಮನುಷ್ಯ ಹೃದಯಗಳ ಅವರತ್ತ ಮಿಡಿಯುವಂತೆ ಹಾಗೂ ಫಲಹಾರಗಳು ಅವರು ಸೇವಿಸುವಂತೆ ಮಾಡು. ಅವರು ನಿನಗೆ ಕೃತಜ್ಞರಾಗಿರುವಂತೆ ಅನುಗ್ರಹಿಸು. ಧನ್ಯವಾದಗಳು. ಇದನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಬೆಂಬಲಿಸಿ. ಬಹಳಷ್ಟು ಜನರಿಗೆ ಇದು ಉಪಯೋಗವಾಗಬಹುದು. ಇಸ್ಲಾಮನ್ನು ಅರಿಯದವರಿಗೆ ಮತ್ತು ಇಸ್ಲಾಮನ್ನು ಅರಿಯಲು ಮನಸ್ಸಿರುವವರಿಗೆ ಈ ಸಂಚಿಕೆಗಳು ಬಹಳ ಉಪಯೋಗವಾಗುತ್ತದೆ.
ಮುಂದಿನ ಸಂಚಿಕೆಗಳು ನಿಮಗೆ ತಲುಪಬೇಕಾದರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಬೇಕು ಮತ್ತು ಬೆಲ್ ಬಟನ್ ಅನ್ನು ಒತ್ತಿರಬೇಕು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಅಲ್ಲಾಹ್ ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ಆಮೀನ್.